ನಡೆಸಿಕೊಟ್ಟಂತಹ ಎಲ್ಲ ಗಣ್ಯಾತಿಥಿಗಳಿಗೂ ವಂದನೆಗಳನ್ನು ಸಲ್ಲಿಸಿಕೊಂಡು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿರುವಂತಹ ಶ್ರೀಯುತ ಉದಯ್.
ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ, ತುಂಟ ಮಾಯಕಾರ ಕೃಷ್ಣ, ತುಂಟ ಮಾಯಕಾರ ಕೃಷ್ಣ. ಪುಂಗೊಳಲನಾದ ಮಾಡಿ ವೃಂದಾವನದಲ್ಲಿ ಆಟವಾಡಿ ಗೋಪಿಕೆಯರ ಮನಸ ಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ. ಪುಂಗೊಳಲನಾದ ಮಾಡಿ ವೃಂದಾವನದಲ್ಲಿ ಆಟವಾಡಿ ಗೋಪಿಕೆಯರ ಮನಸ ಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ,
ಕ್ರೀಡಾಕೂಟ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನು ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಗೌರವಯುತವಾಗಿ ಬರಮಾಡಿಕೊಡ್ತಾ ಇದ್ದೇನೆ.
ಮಾಯಕಾರ ಕೃಷ್ಣ.
ಹಾಗೆಯೇ ಸದಸ್ಯರು ಗ್ರಾಮ ಪಂಚಾಯಿತಿ ಕಳಸ ಸುಂದರ್ ಶೆಟ್ಟಿ ಅವರನ್ನು ಕೂಡ ವೇದಿಕೆಗೆ ಗೌರವಯುತವಾಗಿ ಬರಮಾಡಿಕೊಡ್ತಾ ಇದ್ದೇನೆ. ಹಾಗೆಯೇ ಅಧ್ಯಕ್ಷರು ಬ್ಲೂ ಬಾಯ್ಸ್ ತಂಡ ಹಳುವಳ್ಳಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಗೌರವ. ಮತ ಪಂಥ ಭೇದ ಮರೆತು ಸಂತೋಷದಿಂದ ಸೇರಿ ಆಚರಿಸುವ ವಿಶಿಷ್ಟವಾದ ಈ ಒಂದು ಕೃಷ್ಣಾಷ್ಟಮ ಕೃಷ್ಣ ಜನ್ಮವನ್ನು ನಾವೆಲ್ಲರೂ ಕೂಡ ಆಚರಿಸುವ ಒಂದು ಹಬ್ಬದ ವಾತಾವರಣ ಇಲ್ಲಿ ಮೂಡಿಸುವಂತ ಒಂದು ಉತ್ತಮವಾದಂತಹ ಯೋಜನೆ ಬ್ಲೂ ಬಾಯ್ಸ್ ಸಮಸ್ತ ಗ್ರಾಮಸ್ಥರು ಹಾಗೇನೆ ಊರಿನ ಹಿರಿಯರು, ಗಣ್ಯರು ತಾವೆಲ್ಲರೂ ಕೂಡ ಈವರೆಗೆ ಕಾರ್ಯಕ್ರಮವನ್ನು ನಿರ್ವಿಘ್ನವಾಗಿ ನೆರವೇರಿಸಲಿಕ್ಕೆ ಈವರೆಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬಂದಿದೆ.
ನೀಲಮೇಘ ಶ್ಯಾಮನು ಇವ, ನೀಲಮೇಘ ಶ್ಯಾಮನು ಇವ, ಪ್ರೀತಿಯಿಂದ ಜನರ ಮನವ ಗೆದ್ದ ಮಾಧವ. ನೀಲಮೇಘ ಶ್ಯಾಮನು ಇವ, ಪ್ರೀತಿಯಿಂದ ಜನರ ಮನವ ಗೆದ್ದ ಮಾಧವ.
ಇನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮುಂದುವರಿಸಲಿಕ್ಕೆ ಮತ್ತೊಮ್ಮೆ.
ಮೋಹನ ಮುರಳಿಯೂದಿ, ಮೋಹನ ಮುರಳಿಯೂದಿ ನಾರಿ ಸೀರೆ ಹರಣ ಮಾಡಿ ಗಡಿಗೆಯನ್ನು ಒಡೆದು ಹಾಕಿ ಬೆಣ್ಣೆಯನ್ನು ಮೆದ್ದು ತಿಂದ ಮಾಯಕಾರ ಕೃಷ್ಣ. ಮೋಹನ ಮುರಳಿಯೂದಿ ನಾರಿ ಸೀರೆ ಹರಣ ಮಾಡಿ ಗಡಿಗೆಯನ್ನು ಒಡೆದು ಹಾಕಿ ಬೆಣ್ಣೆಯನ್ನು ಮೆದ್ದು ತಿಂದ ಮಾಯಕಾರ ಕೃಷ್ಣ, ತುಂಟ ಮಾಯಕಾರ ಕೃಷ್ಣ. ಪುಂಗೊಳಲನಾದ ಮಾಡಿ ವೃಂದಾವನದಲ್ಲಿ ಆಟವಾಡಿ ಗೋಪಿಕೆಯರ ಮನಸ್ಸಾಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ.
ಕ್ರೀಡಾಕೂಟ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. ಎಲ್ಲ ಬ್ಲೂ ಬಾಯ್ಸ್ ತಂಡದ ಸದಸ್ಯರು, ಗ್ರಾಮಸ್ಥರು ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯರಿಗೆ ವಂದಿಸಿಕೊಳ್ಳುತ್ತಾ ಮೊದಲನೇದಾಗಿ ಪ್ರಾರ್ಥನೆಯ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕಿದ್ದೇವೆ. ಪ್ರಾರ್ಥನೆ ಕುಮಾರಿ ಸೌಮ್ಯ ಇವರಿಂದ. ಶ್ರೀ
ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣಾಡಿ ಓಡಿ ಬಾಬಾ, ಗೆಜೆ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣಾಡಿ ಎಂದೆ ಬಾರೋ, ನಿನ ದಿವ್ಯ ನಾಮ ಪಾಡಿ ನಿಂತೆ ಬಾರೋ, ನಿನ ಪುಟ್ಟ ಪಾ ನಿನ ದಿವ್ಯ ನಾಮ ಪಾಡಿ ನಿಂತೆ ಬಾರೋ, ಓ ಬಾಬಾ, ಓ ಗೋಪಿಯ ಕೃಷ್ಣಾಡಿ ಓಡಿ ಬಾಬಾ, ಗೆಜೆ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣ ದೇವಕಿ ನಂದನ ಕಾನನ ವಾಸ ಕೇಶವ ಹರಿ ಮಾಧವ, ದೇವಕಿ ನಂದನ ರಾಧ ದೇವಾನ ಕೇಶವ ಹರಿ ಮಾಧವ, ಗೋಕುಲ ಬಾಲಕಾಡಿ ಬಾಬಾ, ಗೋಕುಲ ಬಾಲಕ ಓಡಿ ಬಾಬಾ, ಗೋಪಾಲ ಬಾಲಕಾಡಿ ಬಾಬಾ, ಗೆಜೆ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣಾಡಿ ಓಡಿ ಬಾಬಾ, ಗೆಜೆ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣಾಡಿ.
ಬಾಲಕೃಷ್ಣನ ಸ್ತುತಿಯನ್ನು ಮಾಡುವುದರ ಮೂಲಕ ಕಾಲ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಕುಮಾರಿ ಸೌಮ್ಯ ಇವರಿಗೆ ವಂದನೆಗಳನ್ನು ತಿಳಿಸುತ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ಆಶೀರ್ವಾಗಿರುವಂತಹ ಎಲ್ಲ ಗಣ್ಯ ಅಭ್ಯಾಗತರನ್ನು ಸ್ವಾಗತಿಸಲಿದ್ದಾರೆ ಕಾರ್ತಿಕ್ ಜೆ.
ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇಂ ಜಗದ್ಗುರುಂ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇಂದು ನಾವು ಬ್ಲೂ ಬಾಯ್ಸ್ ತಂಡ ಹಳುವಳ್ಳಿ ಇವರ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಯಶಸ್ವಿ ಹನ್ನೆರಡನೇ ವರ್ಷದ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದು, ಈ ಈ ಕ್ರೀಡಾಕೂಟಕ್ಕೆ ಆಗಮಿಸಿರುವಂತಹ ಶ್ರೀಯುತ ಉದಯ್ ಕುಮಾರ್ ಅತ್ತಿಕೊಡುಗೆ ಇವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ನಮ್ಮ ತಂಡದ ಸುದರ್ಶನ್ ಅವರು ಪುಷ್ಪಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹಾಗೂ ಇನ್ನೊಬ್ಬ ಅತಿಥಿಯಾದ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಕಳಸ ಇಲ್ಲಿಯ ಯೋಜನಾಧಿಕಾರಿಗಳಾದಂತಹ ಶ್ರೀಯುತ ಸುರೇಶ್ ಸರ್ ಇವರು ಆಗಮಿಸಿರುತ್ತಾರೆ. ಇವರಿಗೆ ನಮ್ಮ ತಂಡದ ಸುಭಾಷ್ ಅವರು ಪುಷ್ಪಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನೋರ್ವ ಅತಿಥಿಯಾಗಿರುವಂತಹ ಕ್ರೀಡಾ ಪ್ರೋತ್ಸಾಹಕರಾದಂತಹ ನಮ್ಮ ಊರಿನ ಸತೀಶ್ ಗೌಡ್ರು ಕಲ್ಲಾನೆ ಇವರು ಸಹ ಆಗಮಿಸಿರುತ್ತಾರೆ. ಇವರಿಗೆ ನಮ್ಮ ತಂಡದ ಶ್ರೀಯುತ ಸುಧೀರ್ ಅವರು ಪುಷ್ಪಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇನ್ನೋರ್ವ ಅತಿಥಿ ಹಾಗೂ ಕ್ರೀಡಾ ಪ್ರೋತ್ಸಾಹಕರಾದಂತಹ ಶ್ರೀಯುತ ಸುಂದರ್ ಶೆಟ್ಟಿ, ಗ್ರಾಮ ಪಂಚಾಯತಿ ಸದಸ್ಯರು, ಇವರು ಕೂಡ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿರುತ್ತಾರೆ. ಇವರಿಗೆ ನಮ್ಮ ತಂಡದ ಆನಂದ ದಂದಾಡಿ ಇವರು ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಆಗಿರುವಂತಹ ಶ್ರೀಯುತ ಅರುಣ್ ಕುಮಾರ್ ಅತ್ತಿಕೊಡಿಗೆ ಇವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಇವರಿಗೆ ನಮ್ಮ ತಂಡದ ಸುರೇಂದ್ರ ಅವರು ಪುಷ್ಪಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಬ್ಲೂ ಬಾಯ್ಸ್ ತಂಡದ ಎಲ್ಲಾ ಸದಸ್ಯರಿಗೂ ಹಾಗೂ ಊರಿನ ಸರ್ವ ಗ್ರಾಮಸ್ಥರಿಗೂ ನನ್ನ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಶುಭವಾಗಲಿ.
ಅವರಿಗೆ ಧನ್ಯವಾದ ತಿಳಿಸಿಕೊಂಡು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದ ಶ್ರೀಯುತ ಸುರೇಶ್ ಯೋಜನಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಬಿಸಿ ರಿಜಿಸ್ಟರ್ಡ್ ಕಳಸ ತಾಲೂಕು ಇವರು ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕಾಗಿ ಮೂಲಕ ವಿನಂತಿ.
ಮಂಜುನಾಥಾಯ ನಮಃ. ಶ್ರೀ ಶ್ರೀ ಮಂಜುನಾಥ ಸ್ವಾಮಿಯನ್ನು ಹಾಗೂ ಸ್ಥಳ ಸಾನ್ನಿಧ್ಯ ದೇವರಾದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಈ ದಿನ ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತ ಅತಿಥಿ ಅಭ್ಯಾಗತರನ್ನು ಕೂಡ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಸರ್ವರನ್ನು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳುತ್ತಾ ಸಂತೋಷ ಪಡ್ಬೇಕಾದ ದಿನ ಅಂತ ಹೇಳ್ಬೋದು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ಈ ರೀತಿಯ ಕ್ರೀಡಾಕೂಟ ಅಂತ ಹೇಳಿದ್ರೆ ತುಂಬಾ ಕಷ್ಟದ ಕೆಲಸ. ಕಾರ್ಯಕ್ರಮದ ದಿನ ನಮ್ಗೆಲ್ರಿಗೂ ಕೂಡ ಸಂತೋಷ ಆಗ್ತದೆ. ಆದ್ರೆ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡೋದ್ಕಿಂತ ಮುಂಚೆ ಅದಕ್ಕೆಷ್ಟು ತಯಾರಿ ಮಾಡ್ಬೇಕೆನ್ನುವುದು ಸಂಘಟಕರಿಗೆ. ನಾವೆಲ್ಲರೂ ಕೂಡ ಆ ಕೃಷಿ ಮತ್ತು ಕೂಲಿ ಕೆಲಸ ಮಾಡ್ತಾ ಇರ್ತೀವಿ. ಆವಾಗ ಸಂಪನ್ಮೂಲಗಳು ನಮ್ಗೆ ಕ್ರೋಢೀಕರಣ ಮಾಡೋದು ಕೂಡ ಕಷ್ಟ ಆಗ್ತದೆ. ಆದ್ರೆ ಆ ನಗರ ಪ್ರದೇಶದಲ್ಲಿ ಆ ರೀತಿ ಆಗುದಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಕಾರ್ಯಕ್ರಮ ಸಂಘಟನೆ ಮಾಡುದು ಕಷ್ಟದ ಕೆಲಸ ಆದ್ರೂ ಕೂಡ ಕಳೆದ ಹನ್ನೆರಡು ವರ್ಷಗಳಿಂದ ಬ್ಲೂ ಬಾಯ್ಸ್ ತಂಡದವರು ಈ ರೀತಿಯ ಕ್ರೀಡಾಕೂಟವನ್ನು ನಡೆಸ್ಕೊಂಡು ಬಂದಿರುವುದು ತುಂಬಾ ಸಂತೋಷದ ವಿಷಯ ಅಂತ ಹೇಳ್ಬೋದು. ಆಗ ಆವಾಗ್ಲೇ ಹೇಳಿದ್ರು, ಇವತ್ತೊಂದು ಆ ಕೆಲಸದಲ್ಲಿ ಯಾವಾಗ್ಲೂ ಕೂಡ ಬ್ಯುಸಿ ಇರ್ತೇವೆ, ನಮ್ಗೆ ಬೇರೆ ವಿಷಯಗಳ ಕಡೆ ಗಮನ ಕೊಡ್ಲಿಕ್ಕೆ ಆಗುದಿಲ್ಲ. ನಗರ ಪ್ರದೇಶದಲ್ಲಿ ಮನೋರಂಜನೆಗೋಸ್ಕರ ಬೇರೆ ಬೇರೆ ಕ್ಲಬ್ಗಳ.
ಶ್ರೀ ಸುಬ್ರಹ್ಮಣ್ಯೇಶ್ವರಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಊರಿನ ಸಮಸ್ತ ಗ್ರಾಮಸ್ಥರಿಗೆ ಶುಭವನ್ನು ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದ ಹಳುವಳ್ಳಿಯ ಬ್ಲೂ ಬಾಯ್ಸ್ ತಂಡದ ತಂಡದ ಸದಸ್ಯರಿಗೂ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹಾರೈಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಂತ ಕ್ರೀಡಾಭಿಮಾನಿಗಳಿಗೂ ಸ್ವಾಗತವನ್ನು ಹೇಳುತ್ತಾ, ಈ ಎರಡು ಮಾತುಗಳನ್ನು ಅವಕಾ ಆಡಲು ಅವಕಾಶ ಮಾಡಿಕೊಟ್ಟಂತ ಬ್ಲೂ ಬಾಯ್ಸ್ ತಂಡದ ಅಧ್ಯಕ್ಷರು, ಸದಸ್ಯರು, ಸಮಿತಿ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ ನಾನು ಎರಡು ಮಾತು.
ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು, ವಿಘ್ನೇಶ್ವರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಮನಸಾರ ಸ್ಮರಿಸುತ್ತಾ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯನ್ನು ಮನಸಾರ ಸ್ಮರಿಸುತ್ತಾ, ಆ, ಈ ದಿನದ ಕಾರ್ಯಕ್ರಮದ ಬಗ್ಗೆ, ಯೋಜನೆಯ ಬಗ್ಗೆ ಒಂದೆರಡು ಮಾತಾಡಬೇಕು. ಹನ್ನೆರಡು ವರ್ಷದ ಕೆಳಗೆ ಅಲ್ಲ, ಹದಿನಾರು ಹದಿನೇಳು ವರ್ಷನೇ ಆಯ್ತಲ್ಲ ಪ್ರಾರಂಭ ಆಗಿ. ಅವಾಗ ಮೊದಲಿಗೆ ಕಂಬ ಹೊತ್ಕೊಂಡ್ ಬಂದಿದ್ದು ನನಗೆ ನೆನಪಿದೆ. ಆ ಸಂಘದ ಪ್ರಥಮ ನಮ್ಮ ಸಂಘದ ಆ, ನಮ್ಮ ಸಂಘ ಪ್ರಥಮ ಹಳುವಳ್ಳಿಯಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಪ್ರಥಮ ಸಂಘ ನಮ್ದು ಆ, ಪ್ರಾರಂಭ ಆಗಿದ್ದು. ನಮ್ಮ ಅಣ್ಣ ಅದರ ಜವಾಬ್ದಾರಿ ವಹಿಸಿದ್ದು ಗಂಗಾಧರ್ ಶೆಟ್ಟರು. ಅವಾಗ ಕಂಬ ಹೊತ್ಕೊಂಡ್ ಬಂದಿದ್ದು ನನಗೆ ನೆನಪಿದೆ. ಅಲ್ಲಿಂದ ಆ ನಂತರದ ದಿನಗಳಲ್ಲಿ ಅದನ್ನು ಬ್ಲೂ ಬಾಯ್ಸ್ ಅವರು ನಡ್ಸ್ಕೊಂಡು ಹೋದ್ರು. ಆ, ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ನಾನು ಒಂದೆರಡು ಮಾತಾಡ್ಬೇಕು. ಯಾಕಂತ ಕೇಳಿದ್ರೆ ಗ್ರಾಮಾಭಿವೃದ್ಧಿ ಯೋಜನೆ ತುಂಬಾ ಆ, ಜನರಿಗೆ ಉಪಕಾರಿ. ಆ, ಈಗ ಕೆಲವೊಬ್ಬರು ಅದ್ರ ಬಗ್ಗೆ ಹಾಗೆ ಹಾಗೆ ಮಾತಾಡ್ತಾರೆ. ಯಾಕೆಂತ ಕೇಳಿದ್ರೆ ಆ, ನಾನು ಪ್ರಾರಂಭದ ದಿನದಲ್ಲಿ ನಾನು ಎರಡ್ ಸಾವಿರದ ಏಳರಲ್ಲಿ ಸಂಘದ ಸದಸ್ಯನಾದೆ. ಅವತ್ತು ನಾನು ಏನ್ ಮಾಡಿದೆ, ನನಗೆ ಅವಾಗಿನ ಆಸ್ತಿ ಮನೆ ಇರ್ಲಿಲ್ಲ. ಅವತ್ತು ನಾನು ಏನ್ ಬರ್ದೆ ಅಂದ್ರೆ, ಅಲ್ಲಿ ಒಂದು ಕೈಪಿಡಿ ಕೊಟ್ರು, ಅದರಲ್ಲಿ ನಿಮ್ಮ ಮುಂದಿನ ಯೋಜನೆ ಬರೀರಿ ಅಂತ ಬರೆದ್ರು. ಅಲ್ಲಿ ಒಂದು ಸಣ್ಣಕ್ಕೆ ಬರ್ದೆ ನಾನು, ಆ, ನಾನು ಜ- ಜಮೀನಿ ಖರೀದಿ ಮಾಡ್ತೇನೆ ಅಂತ ಬರ್ದೆ. ಕೇವಲ ಬರ್ದಿದ್ದಷ್ಟೇ ನಾನು. ಅದ್ರ ಬಗ್ಗೆ ನನಗೆ ಒಂದು ಚಿಂತನೆ ಇರಲಿಲ್ಲ, ಮಾಡ್ಬೇಕು ಅನ್ನೋದು ಮನಸ್ಸಲ್ಲಿತ್ತು. ಅದಾದ ಒಂದು ಎರಡು ವರ್ಷದಲ್ಲಿ ನಾನು ಬೇರೆಯವ್ರಿಗೆ ಜಮೀನು ನೋಡ್ಲಿಕ್ಕೆ ಹೋದೆ. ಅದೇ ಜಮೀನು ಬಹಳ ಕಡಿಮೆಯಾಗಿ ನನಗೆ ಗದ್ದೆ ಸಿಗ್ತದೆ ಅಂತ ಹೇಳ್ತು. ಬ್ಯಾಂಕ್ನಲ್ಲಿ ಹೋಗಿ ಮಾತಾಡಿದೆ, ನನ್ನ ಹತ್ರ ಒಂದು ನ್ಯಾಯ ಬಯಸೋ ದುಡ್ಡು ಇರ್ಲಿಲ್ಲ. ಆ ಯೋಜನೆಯಲ್ಲಿ ಬರೆದ ಒಂದು ಇದರ ಪರಿಣಾಮ ಏನಾಯ್ತು ಅಂತ ಕೇಳಿದ್ರೆ, ಬ್ಯಾಂಕ್ನಲ್ಲಿ ಸಹಕಾರ ಸಿಕ್ತು ನನಗೆ, ಸಂಘದಿಂದ ಸಹಕಾರ ಸಿಕ್ತು, ಆ ಜಮೀನು ನನ್ನ ಕೈಗೆ ಸೇರ್ತು. ಆ? ಸಂಘದಿಂದ ಆಗುವಂತ ಅನು- ಅನುಕೂಲಗಳನ್ನು ನಾವು ಯಾವತ್ತೂ ಪಡ್ಕೊಂಡು ಸಂಘ ಕಲಿಸ್ಕೊಡ್ತು. ಸಂಘಟನೆ ಏ- ಏನು, ಯಾರ ಹತ್ರ ಎಲ್ಲಿ ಹೇಗೆ ಮಾತಾಡಬೇಕು ಅನ್ನೋದನ್ನ. ನಾನಿವತ್ತು ಜನಪ್ರತಿನಿಧಿ ಆಗಿದ್ದೀನಿ ಅನ್ನೋ ಕಾರಣ ನೀವೆಲ್ಲರೂ ಪ್ರತಿಯೊಬ್ಬರು ನನ್ನನ್ನ ಒಬ್ಬ ವ್ಯಕ್ತಿ ಅಂತ ಗುರುತಿಸಿದ್ದು ಸಂಘದ ಒಬ್ಬ ಸದಸ್ಯನಾಗಿ, ಪ್ರಾರಂಭದಲ್ಲಿ ಸಂಘದ ಸದಸ್ಯನಾದೆ ನೀವೆಲ್ಲ. ಇದು ಮೊದಲಿಗೆ ನಾನು ನಿಮಗೆಲ್ಲರಿಗೂ ವಂದನೆ ಹೇಳ್ಬೇಕು. ಯಾಕೆಂತ ಕೇಳಿದ್ರೆ ನೀವು ನನಗೆ ಈ ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದು, ನಾನಾಗಿ ಬಂದವನಲ್ಲ, ನನ್ನನ್ನ ವ್ಯಕ್ತಿಯಾಗಿ ರೂಪಿಸಿದ್ದು ನೀವೆಲ್ಲ ಅಂತ. ಇನ್ನು ಸಂಘಟನೆ ಬಗ್ಗೆ ಹೇಳ್ಬೇಕು. ಸಂಘಟನೆ ಮಾ- ಮಾ- ಮಾಡೋದು ನಾವು ಯಾವಾಗಲೂ ಹೇಳ್ತಿರ್ತೀವಿ. ಸಂಘಟನೆ ಅಂದ್ರೆ ನಂಗೆ ಮೊದಲಿಂದ ಬಹಳ ಖುಷಿ, ಸಂಘಟನೆ ಮಾಡೋದಂದ್ರೆ ಬಹಳ ಖುಷಿ.
ವಂದಿಸ್ತಾ ಹಾಗೂ ಪ್ರವೀಣ್ ದಮದಡಿ ಇವರನ್ನು ವಂದಿಸ್ತಾ, ಅವರ ಅನುಪಸ್ಥಿತಿಯಲ್ಲಿದ್ದಾರೆ, ಆದರೂ ಅವರನ್ನು ವಂದಿಸ್ತಾ ಹಾಗೂ ಯೋಜನಾಧಿಕಾರಿಯಾದ ಸುರೇಶ್ ಸರ್ ಅವರನ್ನು ಇವರನ್ನು ವಂದಿಸ್ತಾ ಹಾಗೂ ಶ್ರೀ ಶ್ರೀಮತಿ ಗೀತಾ ಬೆಟಗೇರಿ ಅವರು ಅನುಪಸ್ಥಿತಿಯಲ್ಲಿದ್ದಾರೆ, ಅವರನ್ನು ವಂದಿಸ್ತಾ ಈ ಕಾರ್ಯ ವಂದಿಸ್ತಾ ಈ ಕಾರ್ಯ ನಾವು ಸತತ ಹನ್ನೊಂದು ವರ್ಷದಿಂದ ಕಾರ್ಯಕ್ರಮ ನಡ್ಸ್ಕೊಂಡು ಬಂದಿದ್ದು. ಈ ಸಲ ಹನ್ನೆರಡನೇ ವರ್ಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಸುಮಾರು ಒಂದು ಐದು ವರ್ಷಗಳ ಕಾಲ ಸ್ಥಗಿತವಾಗಿತ್ತು. ಕೊರೋನಾ ಬಂದ ಮೇಲೆ ನಾವು ಇದರ ಬಗ್ಗೆ ತುಂಬ ಬೇಡವೇ ಬೇಡ ಅಂತ ಪರಿಸ್ಥಿತಿಯಲ್ಲಿ ಇತ್ತು. ಆದರೂ ಈಗ ಮತ್ತು ನಮ್ಮ ಹುಡುಗರು ಮಾಡುವ ಅಂತ ಈ ಕಾರ್ಯಕ್ರಮ ನಿಲ್ಲಿಸು, ಯಾವುದೇ ಕಾರಣಕ್ಕೂ ನಿಲ್ಲಿಸುವುದು ಬೇಡ ಅಂತೇಳಿ ಒಂದು ತೀರ್ಮಾನ ತಗೊಂಡು ಮತ್ತು ಈ ಕಾರ್ಯಕ್ರಮವನ್ನು ಏನಾಗಲಿ, ಕಷ್ಟನೋ ಸುಖನ ಏನಾಗಲಿ ಒಂದು ಕಾರ್ಯ.
ಶ್ರೀ ಮಹಾಗಣೇಶ್ವರ ಸಮೇತ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಚರಣಗಳಿಗೆ ವಂದಿಸುತ್ತಾ, ಪರಮ ಪೂಜ್ಯ ಖಾವಂದರು ಹಾಗೂ ಸ್ವಾಮಿ ಪಾದ ಚರಣಗಳಿಗೆ ವಂದಿಸುತ್ತಾ ಹಾಗೂ ಮಾತೃಶ್ರೀ ಅಮ್ಮನವರ ಚರಣಗಳಿಗೆ ವಂದಿಸುತ್ತಾ ಇದೀಗ ಧನ್ಯವಾದ ಕಾರ್ಯಕ್ರಮ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಅವರು ನಡೆಸಿಕೊಡಿರೋ ನಡೆಸಿಕೊಡುವಂತಹ ಕಾರ್ಯ ನಡೆಸಿಕೊಡುವಂತಹ ಕಾರ್ಯಕ್ರಮ ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಯೋಜನಾಧಿಕಾರಿಗಳಾಗಿರುವಂತಹ ಶ್ರೀಯುತ ಸುರೇಶ್ ಸರ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ಹಿರಿಯ ಸದಸ್ಯರಾದ ರಾಮಚಂದ್ರ ಯಡ್ರಗೋಡಿ ಇವರು ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಬೇಕಾಗಿ ಚಾಲನೆ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಿ. ನಮ್ಮ ಸುಂದರ್ ಶೆಟ್ಟರ್ ಒಂದು ಸ್ಟೆಪ್ ಹತ್ತಿ ಅದನ್ನ ಎಲ್ಲ ಬ್ಲೂ ಬಾಯ್ಸ್ ಸದಸ್ಯರು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಪ್ರಾರಂಭ ಮಾಡಿ. Yes, thank you sir. ಮೊಸರು ಕುಡಿಕೆಗಳಿಗೆ ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸಲಿಕ್ಕಿದೆ. ಬ್ಲೂ ಬಾಯ್ಸ್ ತಂಡದ ಸದಸ್ಯರಲ್ಲಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಊರಿನ ಎಲ್ಲರೂ ಎಲ್ಲ ಊರಿನ ಗ್ರಾಮಸ್ಥರಿಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಎಸ್, ಈಗಾಗಲೇ ನಮ್ಮ ಸತೀಶ್ ಅಣ್ಣ ಕಲ್ಲಾನಿಯವರು ಮೊಸರು ಮಡಿಕೆ ಕ್ರೀಡೆಗೆ ತುಂಬಾ ಹತ್ರ ಹೋಗಿದ್ದಾರೆ. ಎಸ್, ಹೊಡೆದಿದ್ದಾರೆ ಅದಕ್ಕೆ. Okay sir, thank you. ಹಾಗೇನೆ ಗುಂಡು ಎಸೆತ ಇದೆ. ಸೊ ರಮೇಶ್ ಗೌಡ್ರು ಕೊಡ್ಲು ಮನೆಯವರು ಇದಕ್ಕೊಂದು ಗುಂಡು ಎಸೆತಕ್ಕೆ ಚಾಲನೆ ಕೊಡ್ ಎಸ್ ಸರ್, thank you. ಎಲ್ಲ ನಮಗೆ ಸಹಕಾರವನ್ನು ಕೊಡಬೇಕೆಂಬುದರ ಮೂಲಕ ಇದ್ದೇವೆ. ಬ್ಲೂ ಬಾಯ್ಸ್ ತಂಡದ ಸದಸ್ಯರು ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಮಗದೊಮ್ಮೆ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಂಡು ನಿಮ್ಮ ನಿಮ್ಮ ತಂಡದ ಹೆಸರುಗಳನ್ನ ಹಾಗೇನೆ ಬ್ಲೂ ಬಾಯ್ಸ್ ತಂಡದ ಅಧ್ಯಕ್ಷರ ಅಧ್ಯಕ್ಷರು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಗಣ್ಯರೊಂದಿಗೆ ಬ್ಲೂ ಬಾಯ್ಸ್ ತಂಡದ ಸದಸ್ಯರು ಗಣ್ಯರುಗಳೊಂದಿಗೆ ಬ್ಲೂ ಬಾಯ್ಸ್ ಎಲ್ಲ ಗಣ್ಯರು ನಮ್ಮೊಂದಿಗೆ ಇದ್ದು ಕಾರ್ಯಕ್ರಮಕ್ಕೆ ಸಹಕಾರವಾಗಿರುತ್ತದೆ. ಮಹಿಳೆಯರು ಮತ್ತು ಮಕ್ಕಳಿಗಾಗಿ ವಿಶೇಷ ಕ್ರೀಡಾಕೂಟವನ್ನು ಆಯೋಜಿಸಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.